Karnataka ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಗಂಗಾವತಿ ನಗರದಲ್ಲಿರುವ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳಿಗೆ ಹೂ ಚೆಲ್ಲಿ ಊದುಬತ್ತಿ ಬೆಳಗಿ ಪೂಜೆ ಪುನಸ್ಕಾರ ಮಾಡಿ ಮಳೆ ನೀರಿನಿಂದ ತುಂಬಿದ ಗುಂಡಿಗಳಲ್ಲಿ ಕುಳಿತು ವಿಶೇಷ ಮತ್ತು ವಿಭಿನ್ನ ವಿಧಾನಗಳ ಮೂಲಕ ಪುರಸಭೆ ಮುಖ್ಯಾಧಿಕಾರಿಗಳ, ನಗರಸಭೆ ಸದಸ್ಯರು, ಕ್ಷೇತ್ರದ ಶಾಸಕರ ವಿರುದ್ಧ ಪ್ರತಿಭಟನೆ ಮಾಡಿದರು.
ಹೋಗುವಂತ ಮಕ್ಕಳು ಇವತ್ತು ಎರಡು ಮೂರು ದಿನದಿಂದ ಮಳೆ ಆಗಿಲ್ಲ. ಮಳೆ ಆಯ್ತು ಅಂತಂದ್ರೆ ಇದು ಒಂಥರ ಒಂದು ಸರ ಸರೋವರದ ರೂಪದಲ್ಲಿ, ಕೆರೆ ಕಟ್ಟೆಗಳ ರೂಪದಲ್ಲಿ, ಒಂಥರ ಸಮುದ್ರದ ರೀತಿಯಲ್ಲಿ ಆಗುತ್ತೆ. ಇಲ್ಲೇನೆ ಗಾಡಿಗಳು ಓಡಾಡ್ತವೆ, ಇಲ್ಲೇನೆ ರಸ್ತೆಗಳು ಜನಸಾಮಾನ್ಯರು ಪಾದಚಾರಿಗಳು ಮಾಡ್ತಾರೆ. ಹಾಗಾಗಿ ಆಸ್ಪತ್ರೆ ಇದೆ, ಅಂಗಡಿ ಮುಂಗಟ್ಟುಗಳಿದಾವೆ, ಬಳ್ಳಾರಿ ಆಸ್ಪತ್ರೆ ಫೇಮಸ್ ಆಸ್ಪತ್ರೆ ಇದೆ. ಹಾಗಾಗಿ ಈಗ ನಾವು ಕೌನ್ಸಿಲರ್ಗೆ ಫೋನ್ ಹಚ್ಚೋಣ. ಕೊಡಪ್ಪ ಫೋನ್ ಹಚ್ಚೋಣ.
ಮುಂದೆ ತಗೋ.
ಸರ್ ನಮಸ್ತೆ,
ಮೈಕ್ ಐತೆ.
ಹದಿನೆಂಟನೇ ವಾರ್ಡಿನ ಕೌನ್ಸಿಲರ್.
ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಸಂಘದ ಕಾರ್ಯದರ್ಶಿ ನಿರೂಪಾದಿ ಕೆ ಗೋಮರ್ಸಿ, ಗಂಗಾವತಿ ನಗರದಾದ್ಯಂತ ಹಲವಾರು ವರ್ಷಗಳಿಂದ ಪ್ರತಿ ರಸ್ತೆಗಳಲ್ಲಿಯೂ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳು ಬಿದ್ದಿದ್ದು, ಇದರಿಂದ ರಸ್ತೆ ಸವಾರರಿಗೆ, ಸಂಚಾರಿಗಳಿಗೆ, ಶಾಲಾ ಮಕ್ಕಳಿಗೆ, ಹಿರಿಯರಿಗೆ, ಪಾದಚಾರಿಗಳಿಗೆ ಅನುಕೂಲ ಅನಾನುಕೂಲ ಸೃಷ್ಟಿಯಾಗಿದ್ದು, ನಗರದ ಸಾರ್ವಜನಿಕರ ಮೂಲಭೂತ ಸೇವೆ ಸೌಲಭ್ಯಗಳನ್ನು ಒದಗಿಸಿಕೊಡುವಲ್ಲಿ ನಗರಸಭೆ ಆಡಳಿತಾಧಿಕಾರಿಗಳು, ಜನಪ್ರತಿನಿಧಿಗಳು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಇದರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ರಾಜ್ಯಾದ್ಯಂತ ತಗ್ಗುಗುಂಡಿಗಳನ್ನು ಮುಚ್ಚುವ ವಿಶೇಷವಾದ ಹೋರಾಟ ಅಭಿಯಾನಗಳನ್ನು ಹಮ್ಮಿಕೊಂಡಿದ್ದು, ಅದರ ಭಾಗವಾಗಿ ಗಂಗಾವತಿ ನಗರದಲ್ಲೂ ಕೂಡ ರಸ್ತೆಯ ಗುಂಡಿಗಳಿಗೆ ಹೂವು ಚೆಲ್ಲಿ ಪೂಜೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ಮಾಡಲಾಯಿತು ಎಂದು ತಿಳಿಸಿದರು.
ಉತ್ತಮವಾದಂತ ನಗರಗಳು ನಿರ್ಮಾಣ ಆಗ್ಬೇಕು ಅನ್ನುವಂತ ದೃಷ್ಟಿಯಲ್ಲಿ ಈ ತರದ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ನಾವು ನಗರಸಭೆ ಆಯುಕ್ತರಾದಂತ ಅವ್ರ ಹೆಸರೇನಪ್ಪ? ವಿರೂಪಾಕ್ಷಿ ವಿರೂಪಾಕ್ಷಿ ಮೂರ್ತಿ ಅವರಿಗೆ, ನಗರಸಭೆ ಆಯುಕ್ತರು ಅವರಿಗೆ ಮೌಖಿಕವಾಗಿ ನಾವು ಫೋನಲ್ಲಿ ತಿಳಿಸಿದೀವಿ. ಅವರು ಇವತ್ತಿರುವ ನಾಳೆ ಈ ತಗ್ಗನ್ನ, ಈ ಗುಂಡಿಯನ್ನ ಮುಚ್ಚಿಸ್ತೀವಿ ಅಂತೇಳಿ ಒಂದು ಭರವಸೆನ ಕೊಟ್ಟಿದ್ದಾರೆ. ಮುಚ್ಚಿಲ್ಲ ಅಂತಂದ್ರೆ ಅವರ ಕಚೇರಿಗೆನೆ ಅವರ ಕಚೇರಿಗೆನೆ ಮುತ್ತಿಗೆ ಹಾಕಿ ಈ ಜನಸಾಮಾನ್ಯ, ಕೇವಲ ಕೆ ಆರ್ ಎಸ್ ಪಕ್ಷದವರು ಮಾತ್ರ ಅಲ್ಲ, ಇಲ್ಲಿ ನೂರಾರು ಜನರಿದ್ದಾರೆ. ಆಮೇಲೆ ಇನ್ನೊಂದು ಏನಂತಂದ್ರೆ ಜನಸಾಮಾನ್ಯರು ಕೂಡ ಗಾಡಿಗಳೆಲ್ಲ ತೋರ್ಸಪ್ಪ, ಗಾಡಿಗಳೆಲ್ಲ ಹೆಂಗ ಕಷ್ಟ ಪಡ್ತಾ ಇದಾವೆ ಮಕ್ಕಳು, ಶಾಲೆ ಮಕ್ಕಳು, ವಿದ್ಯಾರ್ಥಿಗಳು. ಮಾತಾಡೋಣ, ನಿಮ್ಗೋಸ್ಕರ ಮಾಡ್ತಾ ಇದೀವಿ.
ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ತಗ್ಗು ಗುಂಡಿಗಳನ್ನು ಮುಚ್ಚಿಸಿ ಸುಲಭ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವವರೇ ಎಂಬುದೇ ಯಕ್ಷಪ್ರಶ್ನೆಯಾಗಿದೆ. ಇದೇ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಗಣೇಶ್, ಅಮೃತ್, ಮೈನುದ್ದೀನ್, ಗಣೇಶ್ ಸಾರಂಗಿ, ಮೆಹಬೂಬ್, ಮೊಹಮ್ಮದ್ ಹುಸೇನ್, ಕನಕಪ್ಪ ಉಡಿಜಾಲಿ, ವೀರೇಶ್ ಎಂ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. Ramesh Kamble, nine live news, Gangavathi.